ನಮ್ಮ ಹುಡುಗ ಹೊಲ್ದಕ್ಕೆ ಬತ್ತೀನಿ ಎಂಬಕ್ಕಿಲ್ಲ. ನಾನು ಬತ್ತೀನಿ ತಾತ ರಾಗಿ ತೆನೆ ಕಿತ್ಕೊಂಬರಕ್ಕೆ, ನಾನು ಬತ್ತೀನಿ ತಾತ ರಾಗಿ ತೆನೆ ಕಿತ್ಕೊಂಬರಕ್ಕೆ ಅಂತಂದು ಪೇಟ್ ಕಟಾರಿ ಮಾಡ್ತಾನೆ. ಅದಕ್ಕೆ ಸುಮ್ಕಿರಪ್ಪ, ನಾನೇ ಕಿತ್ಕೊಂಬತ್ತೀನಿ ಅಂತಂದು ಹೇಳಿದ್ದೀನಿ. ಇಲ್ಲಿ ನೋಡಿರೆ ತಿಂಬತ್ತೇನೆ ಒಂದು ಇಲ್ಲ, ಹುಡ್ಕ್ಯಾಡ್ದಂಗೆ ಆಗುತ್ತೆ. ಅರ್ಧ ಬರ್ಧ ಮಾಗಿ ಕೆಂಪಕಾದಂಗೆ ಆಗಿದ್ದಾವೆ. ತಿಂಬಕ್ಕೆ ಒಂದಿಟ್ಟು ಹಚ್ಚಿದ್ರೇನೆ ಚಂದಕ್ಕಿರೋದು. ಆ ಹುಡ್ಗ ಏನು ದಿನ ಜಾಮ್ ತೆಗಿತಾನೆ, ಇಲ್ಲಾಂದರೆ ನಾನೇ ಬರ್ತೀನಿ ಅಂತಂದು ಅಂತಾನೆ. ಈ ಸ್ಯಾದ್ರೆಗೆ, ಹುಳ ಉಪ್ಪಡೆಗೆ, ಸೊಳ್ಳೆ ಕಟ್ತಾಗೆ ಆ ಹುಡ್ಗನ ಕರ್ಕೊಂಬಂದ್ರೆ ಸೊಳ್ಳೆ ಕಡಿತವೆ. ಅದಕ್ಕೆ ನಾನೇ ಒಂದು ದಿವಸ ಅಲ್ಲಿ ಹಸನ ಕಟ್ಟಕ್ಕೆ ಬಂದಿದ್ದೀನಿ. ಅದು ಮೇಯ್ತಿರುತ್ತಂಗೆ ಒಂದೆರಡು ಕಿತ್ಕೊಂಡು ಹೋಗೋಣ. ಇಲ್ಲಿ ಲೋಟು ಸ್ಯಾದ್ರೆ ಹಂಗೆ ಮಳೆ ಬಂದು ಕಿಸೂಗ್ಲಾಗ್ಬಿಟ್ಟೈತಿ. ಹುಡಿಕೊಂಡು ಒಂದೆರಡು ಕಿತ್ಕೊಂಡು ಹೋಗ್ಬೇಕು. ಇಲ್ದಿದ್ರೆ ಇವತ್ತೇನು ನಮ್ಮ ಹುಡುಗ ಹೋಗ್ತಿದ್ದಂಗೆ ಬಂದ್ಬಿಡ್ತಾನೆ ಜಾಮ್ ತೆಗಿಯಕ್ಕೆ.
ಅಜ್ಜೋ, ನಾನು ಅಲ್ಲೆಲ್ಲ ಹುಡ್ಕಾಡ್ತೀನಿ. ದನ ನೋಡಿ ರೋಡ್ದ್ರು ಕಟ್ಟಾಕಿ ಇಲ್ಲಿಗೆ ಬಂದಿದೀಯ. ನಾನು ಅಲ್ಲೆಲ್ಲ ನೋಡ್ಕೊಂಬಂದಪ್ಪ. ರಾಗಿ ಹೊಲ್ದಕ್ಕೆ ಬಂದಿದೀಯ ತ್ಯಾವ ಅಂತಂದು ಅಂತಿದ್ದೆ. ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ? ಹೊಸ ನೋಡಿ ಅಲ್ಲಿ ಕಟ್ಟಕ್ಕೆ ಬಂದಿದೀಯ. ಈ ಪಾಟಿ ತ್ಯಾದ ರಾಗಿ ಹೊಲ್ದಾಗ ಏನು ಮಾಡ್ತೀಯ? ನಾನು ರಾಗಿ ಹೊಲ ಹೆಂಗೆ ನೋಡ್ಕೊಂಡು ಹೋಗೋಣ, ನೀನು ಇದೀಯ ಅಂತಂದೇಳಿ ಬಂದಪ್ಪ. ಅಲ್ಲೆಲ್ಲ ನೋಡ್ಕೊಂಬಂದೆ ನಾನು. ಅಲ್ಲಿ ತಿಪ್ಪಣ್ಣರೊಲ್ ತಗೋ, ರಾಮಾಜರೊಲ್ ತಗೋ, ಕರಿಯಣ್ಣರೊಲ್ ತಗೋ, ಎಲ್ಲ ನೋಡಿದೆ. ಬದಿನಾಗೆಲ್ಲನ ಇಟ್ಕೊಂಡಿದೀಯನ ಅಂತಂದೇಳಿ ಹಿಂಗೆ ಬಂದಪ್ಪ. ಇಲ್ಲೇ ಇದ್ದೆ, ನೋಡಿದೆ. ಅದಕ್ಕೆ ಕಾಣಲಿಲ್ಲ, ಸಿತ್ತಲ್ಲ, ಇಲ್ಲೆಲ್ಲ ಇದೆಯಾ ಅಂತಂದೇಳಿ ಹುಡುಕಿ ಬಂದೆ.
ಆಗಲೇ ನಾನು ಕರೆದ್ರೆ ಬಾ ಹೋಗೋಣ ಹೊಲ್ ಕಡೆಗೆ, ಹಂಗೆ ಹೊಸನ ಹಿಡ್ಕೊಂಡು ಮೇಯ್ಸುವಂತೆ. ನಾನು ಒಂದಿಟ್ಟು ಅಲ್ಲಿ ತ್ಯಾವ್ದಾಗೆ ಒಂದಿಟ್ಟು ಬದುಕೈತೆ, ಅಲ್ಲಿ ಆತ ಮಂಗ್ ಬಿದ್ದೈತೆ ಒಂದಿಟ್ಟು. ನಾನು ಅದಕ್ಕೆ ಇದನ್ನ ಹಾಕ್ತೀನಿ, ಮಣ್ಣು ಹಾಕ್ತೀನಿ, ಬಾ ಹಂಗೆ ಒಂದು ಕ್ಷಣ ಹೊತ್ತು ಸೈಸ್ ಹಿಡ್ಕೊಂಡು ಮೇಯ್ಸುವಂತೆ ಅಂತಂದಂದರೆ, ಹ್ಞೂ ನಾನು ಬರಲ್ಲಪ್ಪ, ನಾನು ಯಾತಕ್ಕೆ ಬರ್ತೀನಿ ಹೊಲ್ತಕ್ಕೆ, ಆ ಕೆಸ್ರಾಗೆ ಜಾರಿರತ್ತೆ ಮಾಡಿರತ್ತೆ ಅಂತಂದೇಳಿ ಪುರಾಟ ಹೊಡಿತಿದ್ದೆ ಕರೆದ್ರು ಬರ್ದಂಗೆ. ಈಗ ಬಂದಿದೀಯ, ನಾನು ಅಲ್ಲಿ ನೋಡಿದೆ ಇಲ್ಲಿ ನೋಡಿದೆ ಇರಲಿಲ್ಲ ಅಂತಂದೇಳಿ ಈಗ ಹೇಳ್ತಿದೀಯ ಬರೋದು ಬಿಟ್ಟು ಏತನ ಕರೆದ್ರೆ.
ನೀನು ಕರ್ದಿಟ್ಕೆನೆ ಬರಬೇಕು ಅಂತ ಏನಿಲ್ಲ, ನಮಗೆ ಬರಂಗ ಆದರೆ ಬರ್ತೀವಿ ನಾವೇ ನೋಡ್ಕೊಂಡು ಹೋಗೋಕೆ. ನಾನು ರಾಗಿ ಹೊಲ ಹೆಂಗಾಗೈತೆ ಕೊಯ್ಯಕ್ಕೆ ಬಂದೈತೇನ, ಕೂಲರ್ ಪಲ್ಲರ್ನ ಕರಿಯಕ್ಕೆ ನೋಡೋಣದೆಲ್ಲ ಮಾಗೈತೇನ ಎಲ್ಲನ ಅಂತಂದೇಳಿ, ಹಂದಿ ಪಂದಿ ಬಂದವೇನ ಹೊಲ್ದಕ್ಕೆಲ್ಲನ ಅಂತಂದೇಳಿ ಬಂದಪ್ಪ.
ರಾತ್ರಿ ಹೊತ್ನಾಗ ಬಂದು ಕಾವಲು ಕಾಯ್ತಾಳೆ ನೋಡು, ಹಂದಿ ಹೊಡಿತಾಳೆ. ಅದಕ್ಕೆ ಹಂದಿ ಎಲ್ಲ ನೋಡ್ಕೊಂಡು ಹೋಗಿ ಬಂದಿದ್ಲಂತೆ. ಹಂಗೆ ನೀಟತ್ನ ಬತ್ತ ಹಂದಿ. ರಾತ್ರಿ ಹೊತ್ನಾಗ ಬಂದು ಅಂತಾಳು ಕಾಯ್ಬೇಕಮ್ಮ, ಕಾದು ನೋಡ್ಬೇಕು. ಇತ್ಲ ತಿರಿ ನೋಡಲ್ಲ, ಈಗ ಹೇಳ್ತಾಳೆ ಹಂದಿ ಪಂದಿ ಬಂದವೇನ ನೋಡ್ಕೊಂಡು ಹೋಗೋಣ ಅಂತಂದೇಳಿ ತಿಂದ ಮೇಲೆ.
ನಾನು ಒಂದಿಟ ಸಾರು ಒಂದಿಟ ಸೊಪ್ಪು ಪಪ್ಪ ಇದ್ದರೆ ನೋಡ್ಕೊಂಡು ಕೊಯ್ಕೊಂಡು ಹೋಗೋಣ, ಹಂಗೆ ರಾಗಿ ಹೊಲ ನೋಡ್ಕೊಂಡು ಬೈನುಟಿಗೆ ಒಂದಿಟ್ಟು ಸೊಪ್ಪಿನ ಸಾರನ ಮಾಡ್ತಾರೆ ಅಂತಂದೇಳಿ ಬಂದಪ್ಪ. ಬಾ ಹೋಗೋಣ, ಸೊಪ್ಪು ಅಲ್ಲೆಲ್ಲನೇ ಇದ್ರೆ ಕೊಯ್ ಕೊಡಿವಂತೆ.
ಹ್ಞೂ, ನಾನು ಸೊಪ್ಪು ಪಪ್ಪು ಕೊಯ್ ಕೊಡಲ್ಲ ತಾಯಿ, ಹೋಗಿ ಕೊಯ್ಕೆ ಹೋಗು. ಅಲ್ಲಿ ಕರಿಯೋದು ಹೊಸ ಒಂದು ಕ್ಷಣ ಹೊತ್ತು ಹಿಡ್ಕೊಂಡು ಮೇಸೋಗಿ ಹೋಗ್ಬೇಕಾರೆ ಕೊಯ್ಕೊಂಡು ಹೋಗೋಕ್ಕಾಗುತ್ತೆ. ನಾನು ಆ ಹುಡ್ಗ ರಾಗಿ ತೆನೆ ತತ್ತರಜ್ಜ, ರಾಗಿ ತೆನೆ ತತ್ತರಜ್ಜ, ಉಜ್ಜಿ ಬೆಳಸೆ ಮಾಡೋಕ್ಕಾಗುತ್ತೆ, ತಿಂಬಕ್ಕಾಗುತ್ತೆ ಅಂತಂದೇಳಿ ಅವ್ಯಾವ ಹುಡುಗರು, ಆ ಪಕ್ಕದ ಮನೆಯವರು, ಅವ ಇವರು, ಅವ ಚಂದ್ರಣ್ಣವ್ರ ಹುಡುಗರು ಹಿಡ್ಕೊಂಡಿದ್ರಂತೆ. ಅದಕ್ಕೆ ಕೊಡ್ಸು ಕೊಡ್ಸು ಅಂತಂದೇಳಿ ಖ್ಯಾತೆ ಮಾಡಿದಂತ ಹುಡುಗರು ಒಂದು ಎರಡೂ ಕೊಡಲಿಲ್ವಂತೆ. ಅದಕ್ಕೆ ಆ ಎಮ್ಮೆ ಹೇಳ್ತಿತ್ತು, ನಿಮ್ಮ ತಾತ ಹೋದಾಗ ತಂದು ಕೊಡುತ್ತೆ ಹೇಳು ಅಂತಂದೇಳಿ. ಅದಕ್ಕೆ ಬರ್ಬೇಕಾದಾಗ 2 ದಿವ್ಸ ಕೇಳ್ದ, ಒಂದು ದಿವ್ಸ ರಾಗಿ ಬೆಳಸೆ ಮಾಡೋಕ್ಕೆ ರಾಗಿ ತೆನೆನೇ ಕಿತ್ಕೊಂಡು ಹೋಗೋಣ ಅಂತಂದೇಳಿ ಬಂದೆ. ಯಾವ್ದಾಗ ನಾನು ಇಲ್ಲಿಗೆ ಯಾಕೆ ಬರ್ತಿದ್ದೆ? ಅಲ್ಲ ಕಣೆ, ಈ ಶೀತದಾಗೆ ಯಾರು ಸೊಪ್ಪಿನ ಸಾರು ಉಮ್ತಾರೆ? ಶೀತಾಗೆ ನೆಗಡಿ ಕೆಮ್ಮು ಹಂಗೇನೆ ಮುಸ್ಕುಡ್ತಾರೆ. ಎಲ್ಲ ಸೀಡೆ ಬಡ್ದಿರುತ್ತೆ. ಮಳೆ ಬಂದು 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 ಸಾರು ಸೆಂದಕ್ಕಾಗಲ್ಲ ಸೊಪ್ಪಿಂದು. ಯಾತನ ಖಾರವದ್ದ ಯಾತನ ಮಾಡೋದು ಬಿಟ್ಟು, ಕೋಳಿಯ ಇಲ್ಲ ಮೊಟ್ಟೆ ಸಾರ ಯಾತನ ಮಾಡೋದು ಬಿಟ್ಟು, ಮೊಟ್ಟೆ ಹುರಿದು ಯಾತನ ಮಾಡ್ಕೊಳ್ಳಿ ಕಾಳು ಸಾರ ಅಂತಂದು ಮಾಡೋದು ಬಿಟ್ಟು, ಇವಳು ಸೊಪ್ಪು ಕೊಯ್ಕೊಂಡು ಹೋಗಕ್ಕೆ ಬಂದಾಳೆ. ಸೊಪ್ಪು ಸೆಂದಕ್ಕಾಗಲ್ಲ, ಮಳೆ ಬಂದು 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 ಸಾರು ಸೆಂದಕ್ಕಾಗಲ್ಲ, ಸೊಪ್ಪಿನ ಸಾರು ಯಾರು ಉಮ್ತಾರೆ? ಹೋಗು.
ಏನಾತು ಉಮ್ದಿಲ್ದಿದ್ರೆ ಹೋಗಿ ಕುರಿಯ ಕೋಳಿಯ ಕೊಯ್ಕೊಂಡು ತಗೊಂಬರೋಕು ಮಾಡ್ತೀವಿ ನಾವು, ಉಮ್ತೀವಿ. ತಾನೇ ಒಟ್ಟ ತಗೊಂಬರೋಕೆ ಹೋಗಿ ಎಲ್ಗ ನಾನು ಹೋಗಿ ತಂದರೆ ಮಾಡಿ ಇಕ್ತಾರೆ. ತೋರ್ದಲೇನೆ ಇಲ್ಲೇನ ಅದು ಬೇಕು ಇದು ಬೇಕು ಅಂತಂದೇಳಿ ಬಗಸ್ತೀಯ, ಸೊಳಿ ಆಗುತ್ತೆ. ಸೀತಾಗೆ ಸೊಪ್ಪಿನ ಯಾರು ತಿಂತಾರೆ, ಅದನ್ನ ಯಾರು ತಿಂತಾರೆ, ಇದನ್ನ ಯಾರು ತಿಂತಾರೆ ಅಂತಾನೆ. ತಂದಿಕ್ಕು, ತಂದು ಕೊಟ್ಟರೆ ಮಾಡಿಕ್ತಾರೆ. ನೀನು ಉಮ್ತೀಯ, ಅವರು ಉಮ್ತಾರೆ. ಖಾರವದ್ದ ಸೊಳಿಗೆ ಸರಿಯಾಗಿ. ಇಲ್ಲಾಂದರೆ ಖಾರ ಚಟ್ನಿನ ಚಪಾತಿನ ಯಾತನ ಮಾಡ್ಬೇಕಷ್ಟೇ. ಕೋಳಿನ ಕೋಳಿ ಮೊಟ್ಟೆನ ಇಲ್ಲ ಮಟನ್ನ ತಂದರೆ ಮಾಡ್ತಾರೆ. ಇಲ್ಲಿ ಹೇಳ್ತೀಯ, ಹೋಗಿ ತಾಂಬ ತಾಂಬಂದ್ರೆ ಮಾಡಿಕ್ತಾರೆ.
ಈಗ ಇವತ್ತಿಗೆ ಸರಿಯಾಗಿ ಬೈನಾಗ ಮಸ್ತಾಗಿ ಈರುಳ್ಳಿ ರೇಟು ಕಡಿಮೆ ಆಗೈತಿ. ಈರುಳ್ಳಿನ ಹೊಸ ಹಚ್ಚಿ ಸುಲಿದು ಕೊಡು. ಖಾರ ಚಟ್ನಿನ ಮಾಡಿರಿ, ಈರುಳ್ಳಿ ಚಟ್ನಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಂದಿಷ್ಟು ಚಪಾತಿ ಪಪಾತಿನ ಉಜ್ಜಿರಿ ಈ ಶೀತಕ್ಕೆ ಸರಿಯಾಗಿ. ಆಮೇಲಿಂದ ನಾಳೆಗೆ ಬೆಳಗ್ಗೆಗೆ ತಂದು ಕೊಡ್ತೀನಿ ಕೋಳಿನ, ಇಲ್ಲ ಕೋಳಿ ಮೊಟ್ಟೆನ ಯಾತನ ತಂದು ಕೊಡ್ತೀನಿ. ಸಾಯಂಕಾಲಕ್ಕೆ ಖಾರ ಚಟ್ನಿಯ ಮಾಡು, ಚೆನ್ನಾಗಿರುತ್ತೆ. ಸೊಪ್ಪಿಂದು ಉಂಬಕ್ಕಾಗಲ್ಲ ಈ ಶೀತಕ್ಕೆ ಅದಕ್ಕೂ.
ರಾಗಿ ಹೊಲ ಇನ್ನು ಪೂರ ಅಚ್ಚಿಗೆ ಇದು ಪೂರನ ಕೆಂಪಾಗಿಲ್ಲ ಕಣಜ, ಇನ್ನೂ ಒಂದೊಂದು ಅಚ್ಕೈತೆ ಕಾಳು. ಪೂರನ ಕೆಂಪಾದರೆ ಚೆನ್ನಾಗಿರ್ತಾವೆ, ಚೆನ್ನಾಗಿ ಮಾಗಬೇಕು. ಈಗ ಇನ್ನನ ತಿಂಬತ್ತನಿಗೆ ಮೀರೈತಿ ರಾಗಿ ಹೊಲ. ಇನ್ನೊಂದು 6-15 ದಿವಸ ನೆಲ ಬಿಗಿ ತಕೊಂಡ್ರೆ ಎಲ್ಲ ಆಗಿಬಿಡುತ್ತೆ. ಕೂಲರ್ನ ಕರ್ಕೊಂಬಂದು ತೆನೆನೇ ಕೊಯ್ಸ್ಬೇಕು, ಬುಡಕ್ಕೆ ಕೊಯ್ಬಾರ್ದು. ಬುಡಕ್ಕೆ ಕೊಯ್ದ್ರೆ ಬರೇ ಮಣ್ಣು ಕಲ್ಲು. ತೆನೆ ಕೊಯ್ದ್ರೆ ರಾಗಿ ಚೆನ್ನಾಗಿರ್ತವೆ, ಮಿಷಿನ್ಗೆ ಹಾಕಿಸ್ತಾವು, ಮಾಡೋಕ್ಕೂ ಹಗುರವಾಗಿರ್ತವೆ. ಯಾತ ಕಲ್ಲು ಮಣ್ಣು ಇರಲ್ಲ ಮಿಷಿನ್ನಾಗೆ ಆಗ್ತಾವು. ರಾಗಿ ಕಾಳುನು ಚೆನ್ನಾಗಿರ್ತವೆ. ಇಲ್ಲಾಂದರೆ ಒಟ್ಟು ಸದಮದ ತೆನೆ ಕಾಳು ಸೊಪ್ಪು ಇದು ಹುಲ್ಲು ಎಲ್ಲ ಜೊತೆಯಾಗುತ್ತೆ. ಒಟ್ಟು ಕಾಳೆಲ್ಲ ಅಧ್ವಾನ. ಯೋಟರ ಕೂಲಿ ಆಗ್ಲಜ್ಜ ತೆನೆ ಕೊಯ್ಸನ. ತೆನೆ ಕೊಯ್ದ್ರೆ ಅಚ್ಚುಕಟ್ಟಾಗಿರುತ್ತೆ, ರಾಗಿನೂ ಚೆನ್ನಾಗಿರ್ತವೆ. ಯಾರು ಕೂಲರ್ ಬರ್ದಿಲ್ದಿದ್ರೆ ಕೂಲಿ ಕೊಟ್ಟು ಕೊಯ್ಸನ.
ಏ ನೀನು ತೆನೆ ಕೊಯ್ಯೋಣ ಅಂತಂದಂತೀವ, ಕೂಲಿ ಆಳುಗಳು ಜಾಸ್ತಿ ಆಗ್ತವೆ ಈಗ. ತೆನೆ ಕೊಯ್ಯೋದು, ಆಮೇಲಿಂದ ತಿರ್ಗಾ ಕಡ್ಡಿ ಕೊಯ್ಯೋದು. ಕಡ್ಡಿ ಕೊಯ್ಯಕ್ಕೆ ನೋಡಿರೆ ಯಾರು ಕೂಲಿಯರು ಬರಲ್ಲ ಅಂತಂದಂತಾರೆ. ಯಾರು ನಿಗುರ್ತಾರೆ ಕಡ್ಡಿನ, ಕೂಲಿಯ ಜಾಸ್ತಿ ಕೊಡಬೇಕು, 400-500 ರೂಪಾಯಿ ಕೊಡಬೇಕು ಅಂತಂದಂತಾರೆ. ತೆನೆ ಕೊಯ್ಯೋಕ್ಕೇನೆ 300 ರೂಪಾಯಿ ಕೇಳ್ತಾರೆ.
ಅಜ್ಜ, ನಾವು ಬರೇ ತೆನೆನೇ ಕೊಯ್ಸ್ಬಾರ್ದು, ಮದ್ದೆನ್ ತಕ ತೆನೆ, ಮದ್ದೆನಿಂದ ಕಡ್ಡಿ ಕೊಯ್ಸ್ಬೇಕು. ಹಂಗಾದ್ರೆ ತೆನೆನೂ ಕಡ್ಡಿ ಕೂಡ ಆಗುತ್ತೆ. ಕೂಲರ್ ಏನು ಮಾಡ್ತಾರೆ, ತೆನೆ ಕೊಯ್ಯಕ್ಕೆ ಬರ್ತಾರೆ, ಕಡ್ಡಿ ಕೊಯ್ಯಕ್ಕೆ ಬರಲ್ಲ ಅಂತಂದಂತಾರೆ. ಅವಾಗ ಕಷ್ಟ ಆಗುತ್ತೆ. ತೆನೆನೇ ಕೊಯ್ಯೋಣ ಕಣಜ್ಜ, ತೆನೆ ಕೊಯ್ದ್ರೆ ವಸೆ. ಬುಡಕ್ಕೆ ಕೊಯ್ದ್ರೆ ಒಣಗಾ ತಕ ಸುಮ್ಮನಿರ್ಬೇಕು. ಇಲ್ಲಾಂದ್ರೆ ಎತ್ತದನ ಮಳೆ ಬಂದರೆ ಹುಲ್ಲು ಕಾಳು ಎಲ್ಲ ಅದ್ಭುತ ಆಗ್ತವೆ. ಇಲ್ಲಾಂದ್ರೆ ತೆನೆ ಕೊಯ್ಕೊಂಡ್ರೆ ರಾಗಿ ಆದರೂ ಚೆನ್ನಾಗಿರ್ತವೆ, ಕಡ್ಡಿ ಏನು ಮಳೆ ಬಿಟ್ಟಾಗ ಕೊಯ್ಕೋಬೋದು. ಹಂಗೆ ಮಾಡೋಣ ಕಣಜ್ಜ. ಈಗ ಒಂದು ದಿವಸ ರಾಗಿ ತೆನೆಯ ಸಿಕ್ಕೊಂಡು ಬಾ ಹೋಗೋಣ. ಆ ಹೊಸನ ಬದಿನಾಗ ಒಂದು ಸಣ್ಣ ಹೊತ್ತು ಚಂದಕ್ಕೆ ಹಿಡ್ಕೊಂಡು ಮೇಯ್ಸ್ಕೊಂಡು ಬಾ, ಹಾಲು ಕರಿತೈತಿ, ಚಂದಕ್ಕೆ ಹಸಿ ಐತಿ ಎಲ್ಲನ.
ಹ್ಞೂ ನಡಿ, ನಾನು ಒಂದೆರಡು ರಾಗಿ ತೆನೆ ಸಿಕ್ಕೊಂಡು ಹೊಸ ಮೇಯ್ಸ್ಕೊಂಡು ಬತ್ತೀನಿ. ಹೋಗೋಣ ನಡಿ. ನೀನು ಈ ತ್ಯಾವ್ದಾಗೆ ಎಲ್ಲನ ಬಿದ್ದಿದ್ದೀಯ, ಮೊದಲೇ ಓಡಾಡೋಕ್ಕಾಗಲ್ಲ ಏನಿಲ್ಲ, ಕೈ ಕಾಲು ಜಾರಿ. ವಯಸ್ಸಾದಾಗ ಅದೇ ಒಂದು ಊನಾಕೈತಿ, ಶಕ್ತಿ ಇರಲ್ಲ, ಕಟ್ಟಿಗೆ ಮಲ್ಲ ಪಟ್ಟಿಗೆ ಮಲ್ಲ. ಅವಾಗ ಆಪರೇಷನ್ ಮಾಡಿರೋನು ಒಟ್ಟು ಮೂಳೆದು. ಇಂಥ ತ್ಯಾವ್ದಕ್ಕೆಲ್ಲ ಬರೋಕ್ಕೋಗ್ಬೇಡ, ಬಿದ್ದೆ ಎದ್ರೆ ಯಾರೂ ನೋಡಲ್ಲ. ಒಟ್ಟು ಕೈ ಕಾಲು ಮುರಕೊಂಡು ಅವು ಕಟ್ಟಿಗೆ ಮಲ್ಲ ವಯಸ್ಸಾದವರು, ವಯಸ್ಸಿರೋರಾದರೆ ಬಿದ್ದರೆ ಎದ್ದು ಬರ್ತಾರೆ. ನಡಿ, ಇಲ್ಲಿಗೆ ಯಾಕೆ ಬರೋಕೋದೆ ತ್ಯಾವ್ದಾಗೆ.
ಅಲ್ಲ ಕಣ್ಪಾಪ, ನಿಮ್ಮ ಅಜ್ಜಿನೂ ನೀನು ಜೊತೆಲೆ ಹೋಗಿದ್ರಲ್ಲ ತಿಮ್ಮಕ್ಕರ್ ಮಂತಕ್ಕೆ, ಆ ಅಜ್ಜಿರ್ ಮಂತಕ್ಕೆ, ನಿಮ್ಮ ಅಜ್ಜಿನೂ ನೀನು ಒಬ್ಬನೇ ಇದ್ದೀಯಲ್ಲ, ಅಜ್ಜಿ ಎತ್ಲಾಗೊತ್ತಲ್ಲ ಇಟ ತಕನ ಎದ್ದಾಗ ಹೋಗಿದ್ದು ಪತ್ತೆನೇ ಇಲ್ಲ. ಎಲ್ಲಿ ಗೊತ್ತು, ಇಟತ್ತಾದ್ರೂ ಬರಲೇ ಇಲ್ಲ ನಿಮ್ಮ ಅಜ್ಜಿ. ಯಮ್ಮೋ, ಅಜ್ಜಿ ಹೊಲ್ತಕ್ಕೋಗಿ ಒಂದಿಟ್ಟು ಸೊಪ್ಪ ಎತ್ತನ ಕೊಯ್ಕೊಂಡು ಬರ್ತೀನಿ, ರಾಗಿ ಹೊಲನ ನೋಡ್ಕೊಂಡು ಬರ್ತೀನಿ, ಅವ ಅಜ್ಜಿರ್ತಾನೆ ಅಂತಂದೇಳಿ ಅವ ಅಜ್ಜಿ ಅಲ್ಲಿಂದ ಹಂಗೆ ಹೋತು. ಹೊಲ್ತಕ್ಕೆ ಹೋಗಿ ಬರ್ತೀನಿ, ನಿಮ್ಮಮ್ಮಗೆ ಹೇಳು ಅಂತಂದೇಳಿ ಅವ ಅಜ್ಜಿ ಅಲ್ಲೇ ಹೋತು ಹಂಗೇನೇನೆ.
ನಾನು ಕಾಪಿ ಕಿಕ್ಕಿದ್ನಪ್ಪ, ನಿಮ್ಮ ಅಜ್ಜಿನೂ ನೀನು ಬತ್ತೀರಿನೇನು ಮಂತಕ್ಕೋತಾರಿನೇನು ಸಾನೆ ಒಂದು ಎಲಿರ್ಲಿಲ್ಲ, ಎಲೆ ಇಸ್ಕೊಂಡು ಬತ್ತೀನಿ ಅಂತಂದೇಳಿ ಹೋತಪ್ಪ. ಬತ್ತೈತೆ ಅಂತಂದೇಳಿ ಕಾಪಿ ಇಕ್ತೆ. ಮೊದಲೇ ಕಾಪಿ ಕುಡಿಯೋ ಹೊತ್ತು ಆ ಅಜ್ಜಿದು ಕಾಪಿ ಕಾಪಿ ಎಂಬುತ್ತೆ ಅಂತಂದೇಳಿ. ಇಲ್ಲ, ಈ ಯಾವ್ದಾಗ ಎಲ್ಗೋಗಿತ್ತದತ್ತು ಸುಮ್ಮನೆ ಇರೋದು ಬಿಟ್ಟು ಮನೆ ತಾಗ ಎಲ್ಲನ ಬಿದ್ರತು ಮಾಡಿರತು. ಹುಷಪ್ಪ, ಸಾಕಾಗೋತಮ್ಮ ಬಿಸ್ಲಾಗೆ. ಹಂಗೆ ಒಳ ಬಿಸಿಲು ಮಳೆದು ಗಮ್ಮ ಸಾಕಾಗೋತ್ ಕಣಮ್ಮ. ಹಂಗೇನೆ ಹೊಲ್ದಕ್ಕೆ ಹೋಗಿದ್ದೆ, ಸಾಕಾದಂಗೆ ಆಗ್ಬಿಡ್ತು. ನೋಡ್ಕೊಂಬರೋಣ ರಾಗಿ ಹೊಲನ ಅಂತಂದೇಳಿ ಹೋದ್ನಮ್ಮ. ಒಂದೀಟು ಹೊಲ್ತಕ್ಕೆ ಹೋಗಿ ಬರೋ ಹೊತ್ತಿಗೆ ಅಮ್ಮಣಿ ಹಂಗೆ ಸಾಕಾದಂಗೆ ಆಗ್ಬಿಡ್ತು ಕಣೆ. ಎಂದು ಹೋಗ್ತಿರ್ಲಿಲ್ಲ ಈ ನಡುವೆಲ್ಲನ. ಹಂಗೇನೆ ನೆಲ ಸಿಕ್ಕರೆ ಸಾಕಪ್ಪ ಮಂಗೆ ಆಗ್ಬಿಡ್ತು. ಅಲ್ಲಿಂದ ನಡಿಯಾಕಾಗ್ಲಿಲ್ಲ ಕಣೆ. ಹಂಗೇನೆ ಎಲ್ಗೂ ಯಾರನ್ನ ಹೊಲ್ತ ಪಲ್ತಕ್ಕೆ ಹೋದರು ಬೈಕ್ನವ್ರು ಬಂದರೆ ಹೋಗೋಣ ಅಂದ್ಕೊಂಡೆ, ಯಾರೂ ಬರಲಿಲ್ಲ. ಕೈಲಾಗಿಲ್ದಿದ್ರು ಯಾಕೆ ಹೋಗ್ತೀಯ ನೀನು? ಹೋಗ್ಬೇಡ ಅಂದ್ರೆ ಹೋಗ ಬಿಡ್ತೀಯ. ಅಯ್ಯಪ್ಪ ಬಂದಾಗ ಬೈತೈತಿ, ನಿನ್ನ ಕೈಲಿ ಆಗೋದಿಲ್ಲ, ಸುಮ್ಮನೆ ಯಾಕೆ ಹೋದೆ? ಎಲ್ಲನ ಬಿದ್ದಿದ್ರೆ ವಯಸ್ಸಾದಾಗ ಅದೇ ಒಂದು ಮೂಲ ಆಗುತ್ತೆ. ಎಲ್ಲಿಗೂ ಹೋಗ್ಬೇಡ, ಸುಮ್ಮನೆ ಉಂಡ್ಕೊಂಡು ಇಲ್ಲಿ ಯಾರ ಕೊಟ್ಟನ ಮಾತಾಡ್ಕೊಂಡು ಬೇಜಾರಿಗೆ ಸುಮ್ಮನೆ ಇರು. ಹೋಗಿ ಏನು ಯಾವಾಗನ ಬೈಕ್ನಾಗೆ ನಿನ್ನ ಮಗ ಹೋದಾಗ ಹೋಗಿ ನೋಡ್ಕೊಂಬರಿವಂತ ಹೊಲ ನೋಡಂಗತ್ತಂದ್ರೆ ಏ ಹೋಗ್ಬೇಡ. ತಿರ್ಗಾ ಅಯ್ಯಪ್ಪ ಬಂದಾಗ ನನ್ನ ಬೈತಾನೆ, ಹೊಲ್ದಾಗ ಕಳ್ಸಿದೀಯ ಅಂತಂದೇಳಿ. ನೀನು ಸುಮ್ಮನಿರೋದು ಬಿಟ್ಟು ಹೊಲ್ದಕ್ಕೆ ಹೋಗಿದೀಯಲ್ಲತ್ತೆ. ನಾನು ರಾಗಿ ಹೊಲ ನೋಡ್ಕೊಂಬರೋಣ ಕೊಯ್ಯಕ್ಕೆ ಬಂದೈತೇನ ಅಂತಂದೇಳಿ ಹೋದಮ್ಮ ಅಷ್ಟೇನೆ. ನಾನು ಏನು ಬದುಕು ಏನು ಮಾಡಕ್ಕೆ ಹೋಗ್ತೀನಿ ನಾನು? ನನ್ನ ಕೈಲೆಲ್ಲ ಆಗುತ್ತೆ ಬದುಕು ಮಾಡೋದು. ನಡ್ಕೊಂಬರಕ್ಕೇನೆ ಸಾಕಾಗುತ್ತೆ ಅಷ್ಟೇ, ಅಲ್ಲೇನು ಬದುಕಿಲ್ಲ ಬಾಳಿಲ್ಲ. ಹೋಗಿ ಬರೋದಕ್ಕೆ ನಡ್ಕೊಂಡು ಹೋಗಿ ನಡ್ಕೊಂಬಂದಿದ್ದಕ್ಕೇನೆ ಸಾಕಾದಂಗತ್ತವ. ಅಜ್ಜ ದನ ಹೊಡ್ಕೊಂಡ್ ಬರ್ತಿದ್ದ, ನಾನು ಅದೇ ಬಂದೆ ಮುಂದೆ ಮುಂದೆ. ತಾತ ರಾಗಿ ತೆನೆ ಹೇಳಿದ್ನಲ್ಲ ತಂದೆ, ಬರೇ ಕೈಯಕ್ಕೆ ಬಂದಿರಂಗ ಏನ್ ಮಾಡಿದೆ? ರಾಗಿ ತೆನೆನೆ ಹೊಸ ಕಟ್ಟಾಕಿ. ರಾಗಿ ತೆನೆ ತಂದಿಲ್ಲ ಅಂದ್ರೆ ಹೋಗು, ಇವಾಗ ಹೋಗಿ ತಾಂಬರ, ಕತ್ಲಾದ್ರೂ ಆಗ್ಲಿ. ನೀನು ಹೇಳಿದ್ದೆ, ಬರೇ ಕೈಯಕ್ಕೆ ಬಂದಿದೀಯ.
ಇಲ್ಲಪ್ಪ, ತಂದಿದ್ದೀನಿ, ನಿನಗಾಗಿನೇ ರಾಗಿ ತೆನೆ ತಂದಿದ್ದೀನಿ. ಅಲ್ಲಿ ಇಕ್ಕಿದ್ದೀನಿ ನೋಡು, ದನ ಕಟ್ಟಕ್ಕೆ ಅಲ್ಲಿ ಇಕ್ಕಿ ಮರ್ತು ಬಂದಿದ್ದೀನಿ. ತಗೊಂಡೋಗು, ನಿಮ್ಮ ಅಮ್ಮನ ಕೈಗೆ ಕೊಡು. ಒಲೆ ಹಚ್ಚಿ ಸುಟ್ಟು ಅವನ್ನ ಉಜ್ಜಿಬಿಟ್ಟು ಬಿಸಿ ಬಿಸಿಯವ ಉಪ್ಪಾಕಿ ಒಂದು ಹಸ್ರುಗಾಯಿ, ಉಪ್ಪು, ಒಂಚೂರು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಗುದ್ದಿ ಗುದ್ದಿ ಬೆಳಸೆ ಮಾಡಿದರೆ ಚೆನ್ನಾಗಿರ್ತವೆ. ಎಲ್ಲರಿಗೂ ಬಾಯಿಗೆ ಕಂಪಾಗಿರ್ತವೆ. ನಿಮ್ಮಮ್ಮಗೆ ಕೊಡು, ಒಲೆ ಹಚ್ಚಿ ಬಿಸಿ ಮಾಡಿ ಮಾಡುತ್ತೆ.
ಸರಿ ತಾತ, ಹಂಗಾದ್ರೆ ಹೋಗಿ ನಾನು ತಾಂಬತ್ತೀನಿ, ಅಮ್ಮನ ಕೈಗೆ ಕೊಡ್ತೀನಿ, ಮಾಡಿಸ್ಕೊಂಡು ತಿಂತೀನಿ. ಹೋಗಮ್ಮ, ಹೋಗಿ ನಿಮ್ಮ ಮಾಮನು ಈಗ ಬಂದೈತೆ, ಒಂದು ಲೋಟನ ಕಾಪಿಗೆ ಹೋಗಮ್ಮ, ಒಲೆ ಹಚ್ಚಿ ಹಂಗೇನೆ ಅವ್ರು ರಾಗಿ ತೆನೆನೆ ಸುಟ್ಟು ಉಜ್ಜಿ ಬಿಡಮ್ಮ, ಉಜ್ಜಿ ತಲ ಕೆರಡು ಕೊಡಿವಂತೆ ಆ ಹುಡುಗಿಗೆ. ಯಾಕೆ ಆಸೆ ಮಾಡ್ತಾನೆ, ಮಾಡ್ಕೊಡಮ್ಮ. ಒಳಕ್ಕೋಗಿ ಒಂದು ಲೋಟ ನಮಗೆ ಕಾಪಿ ಕಾಸಿಗೆ ಬಂದು ಕೊಟ್ಟು ಆ ಹುಡುಗಿಗೆ ರಾಗಿ ಬಳಸಿ ಮಾಡ್ಕೊಡಮ್ಮ, ಹೋಗಮ್ಮ. ಹೋಗಲ್ಲ, ಹೋಗಿ ತಾಂಬರಾಗ ತಾತ ಲಿಕ್ಕಿತಂತೆ ಮಾಡ್ಕೊಡ್ತೀನಿ. ತಾತಾಜಿಗೆ ಒಂದು ಲೋಟ ಕಾಪಿ ಕಾಸಿ ಕೊಟ್ಟು ನಿನಗೆ ರಾಗಿ ಬೆಳೆಸಿನೇ ಮಾಡ್ಕೊಡ್ತೀನಿ, ಹೋಗು. ತಿನ್ವೆಂತಿ, ತಿಂದು ಅಡಿವೆಂತಿ. ಏನು ಬಸ್ರು ಹೆಂಗಸ್ರು ಬಗಸ್ದಂಗೆ ಬಗಸ್ತಾನೆ, ರಾಗಿ ತೆನೆ ತತ್ತ ತತ್ತ ಅದನ್ನ ತತ್ತ ಇದನ್ನ ತತ್ತ ತತ್ತ ಅಂತಂದೇಳಿ ಯೋಸ್ತಿಂತಾನ ನಡಿಯ, ಮಾಡ್ಕೊಡ್ತೀನಿ. ಹೇಳಮ್ಮ, ಇಲ್ಲಿ ತಟ್ಟೆ ಹಾಕಿಕ್ಕಿದ್ದೀನಿ ರಾಗಿ ತೆನೆಯ, ಮಾಡಿಸಿ ಮಾಡಿ ಕೊಡು. ಅಜ್ಜಿದನು ತಾತದು ಕಾಪಿ ಕಾಸಿ ನನಗೆ ರಾಗಿ ತೆನೆನೇ ಬಿಸಿ ಮಾಡಿ ಉಜ್ಜಿ ಮಾಡಿಕೊಡು.
ಹ್ಞೂ ಕಣಲ್ಲ, ಮಾಡ್ಕೊಡ್ತೀನಿ. ರಾಗಿ ತೆನೆಯ ಉಜ್ಜಿ ಸುಟ್ಟು ಸುಟ್ಟು ಉಜ್ಜಿಬಿಟ್ಟು, ಬೆಳ್ಳುಳ್ಳಿ, ಒಂದು ಎರಡು ಹಸ್ರುಗಾಯಿ ಹಾಕಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಉಜ್ಜಿ ಬಟ್ಟೆಗೆ ಸುತ್ತಬಿಟ್ಟು ಗುದ್ದಿರೆ ಹೆಂಗಿತ್ತವೆ ಹಂಗೆ ಕಮ್ಮಾಗಿತ್ತವೆ ರಾಗಿ ಬೆಳ್ಸೆ. ಮಾಡ್ಕೊಡ್ತೀನಿ ತಲಾ ಕೆರಡು. ನೀನು ಹೆಂಗ ನೀನು ತರ್ಸೋ ಹೊತ್ತಿಗೆ ನಾವು ಎರಡು ತಿಂತೀವಿ ಹೇಳು. ಅಂತೂ ಇಂತೂ ಮೊಮ್ಮಗ ಹೇಳೋ ಹೊತ್ತಿಗೆ ತಂದ ನಾವು ಅಜ್ಜ. ನಾವು ಹೇಳಿದಿದ್ರೆ ತತ್ತಿದ್ದಿಲ್ಲ. ಅವನೇನು ಬಗಿಸೇನಿದೇನವ ಅಂತಂದಮ್ಮ. ಅದು ಮೊಮ್ಮಗ ಹೇಳೋ ಹೊತ್ತಿಗೆ ತಂದದನ್ನ ಹೆಂಗ ನಿನ್ನ ಮನೇಲಿ ನಾವು ಎರಡು ತಿಂತೀವಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ತಾತ ನನ್ನ ಹೇಳಿದ್ಕೆ ರಾಗಿ ತೆನೆ ತಂದು ಕೊಟ್ಟಿತ್ತು. ನಿಮ್ಗೂ ನಿಮ್ಮೂರಾಗೂ ತಾತ ಅಜ್ಜಿ ಹಿಂಗೆ ರಾಗಿ ತೆನೆ ತಂದು ಕೊಟ್ಟು ರಾಗಿ ಬೆಳಸೆ ಮಾಡಿಕೊಟ್ರೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.